ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಶರಣ್ಯ, ಕೊಡಗಿನಿಂದ. ನಾನು ಹಾಡುತ್ತಿರುವ ಹಾಡು ನೀನು ಮುಗಿಲು ನಾನು ನೆಲ. ರಚನೆ ಜಿ ಎಸ್ ಶಿವರುದ್ರಪ್ಪರವರು, ಸಂಗೀತ ಸಿ ಅಶ್ವಥ್ ರವರು. ನೀನು ಮುಗಿಲು ನಾನು ನೆಲ, ನೀನು ಮುಗಿಲು ನಾನು ನೆಲ, ನಿನ್ನ ಒಲವೇ ನನ್ನ ಬಲ, ನೀನು ಮುಗಿಲು ನಾನು ನೆಲ. ನಮ್ಮಿಬ್ಬರ ಮಿಲನದಿಂದ, ನಮ್ಮಿಬ್ಬರ ಮಿಲನದಿಂದ ಉಲ್ಲಾಸವೇ ಶ್ಯಾಮಲ. ನೀನು ಮುಗಿಲು ನಾನು ನೆಲ, ನೀನು ಮುಗಿಲು ನಾನು ನೆಲ. ನಾನು ಎಳೆವೆ ನೀನು ಮಣಿವೆ, ನಾನು ಕರೆವೆ ನೀನು ಸುರಿವೆ. ಆ ನಾನು ಎಳೆವೆ ನೀನು ಮಣಿವೆ, ನಾನು ಕರೆವೆ ನೀನು ಸುರಿವೆ. ನಮ್ಮಿಬ್ಬರ ಒಲುಮೆ ನಲುಮೆ ಜಗಕ್ಕಾಯಿತು ಹುಣ್ಣಿಮೆ. ನಾನ ಜಲದ ತುಟಿಗೆತ್ತುವೆ, ನೀ ಮಳೆಯೊಳು ಮುತ್ತ ನೀಡುವೆ. ನಾನ ಜಲದ ತುಟಿಗೆತ್ತುವೆ, ನೀ ಮಳೆಯೊಳು ಮುತ್ತ ನೀಡುವೆ. ನಿನ್ನಿಂದಲೇ ನಿನ್ನಿಂದಲೇ ತೆರೆವುದೆನ್ನ ಚೈತನ್ಯದ ಜೀವನ. ನೀನು ಮುಗಿಲು ನಾನು ನೆಲ, ನೀನು ಮುಗಿಲು ನಾನು ನೆಲ, ನಿನ್ನ ಒಲವೇ ನನ್ನ ಬಲ, ನೀನು ಮುಗಿಲು ನಾನು ನೆಲ. ಸೂರ್ಯಚಂದ್ರ ಚಿಕ್ಕೆಗಣ್ಣ ತೆರೆದು ನೀನು ಸುರಿವ ಬಣ್ಣ. ಆ ಸೂರ್ಯಚಂದ್ರ ಚಿಕ್ಕೆಗಣ್ಣ ತೆರೆದು ನೀನು ಸುರಿವ ಬಣ್ಣ. ಹಸಿರಾಯಿತು ಹೂವಾಯಿತು ಚೆಲುವಾಯಿತು ಈ ನೆಲ. ನೀನು ಗಂಡು ನಾನು ಹೆಣ್ಣು, ನೀನು ರೆಪ್ಪೆ ನಾನು ಕಣ್ಣು. ನೀನು ಗಂಡು ನಾನು ಹೆಣ್ಣು, ನೀನು ನಾನು ಕಣ್ಣು, ನಮ್ಮಿಬ್ಬರ ನಮ್ಮಿಬ್ಬರ ಮಿಲನದಿಂದ ಸುಫಲವಾಯ್ತು ಜೀವನ. ನೀನು ಮುಗಿಲು ನಾನು ನೆಲ, ನೀನು ಮುಗಿಲು ನಾನು ನೆಲ, ನಿನ್ನ ಒಲವೇ ನನ್ನ ಬಲ. ನೀನು ಮುಗಿಲು ನಾನು ನೆಲ, ನಮ್ಮಿಬ್ಬರ ಮಿಲನದಿಂದ, ನಮ್ಮಿಬ್ಬರ ಮಿಲನದಿಂದ ಉಲ್ಲಾಸವೇ ಶ್ಯಾಮಲ. ನೀನು ಮುಗಿಲು ನಾನು ನೆಲ, ನೀನು ಮುಗಿಲು ನಾನು ನೆಲ.